ಕಾರ್ಯದರ್ಶಿ KRS ಪಕ್ಷದಿಂದ ನಾವು ಇಲ್ಲಿ ಕರ್ನಾಟಕ ಇದು ಮಹದೇವಪುರ ವಿಧಾನಸಭಾ ಕ್ಷೇತ್ರ ಗೂಡಿ ಹತ್ರ ಮಣಿಪಾಲ್ ಆಸ್ಪತ್ರೆ ಹತ್ರ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಮವರು ಕೊಪ್ಪಳಿಂದ ನಮ್ಮ ಸೈನಿಕ, ನಿಮ್ಮ ಹೆಸರೇನು? ಮಂಜುನಾಥ್, ನಮ್ಮ KRS ಪಕ್ಷದ ಸೈನಿಕ ಕೊಪ್ಪಳದಿಂದ ಇಲ್ಲಿ ಬಂದು ಅವರು ತಮ್ಮನ್ಗೆ ಇಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅವ್ರಿಗೆ ಇವಾಗ ಕೋಮಾ ಸ್ಟೇಜಲ್ಲಿ ಇದ್ದಾರೆ, ಇಲ್ಲಿ ಆಸ್ಪತ್ರೆಯಲ್ಲಿ 6 ಲಕ್ಷ ಬಿಲ್ ಮಾಡಿದ್ದಾರೆ.
7 ಲಕ್ಷ ಮೇಡಮ್, ಟೋಟಲ್ 7 ಲಕ್ಷ.
7 ಲಕ್ಷ, 7 ಲಕ್ಷದಲ್ಲಿ ಇವರು 1 ಲಕ್ಷ ಕ್ಯಾಶ್ ಕಟ್ಟಿದ್ದಾರೆ, 1 ಲಕ್ಷ 2 ಲಕ್ಷ ಸೆಟಲ್ ಮಾಡಿದ್ದಾರೆ.
ಸಾರಿ ಮೇಡಮ್, 2 ಲಕ್ಷ.
ಇನ್ನ ಇವರು 5 ಲಕ್ಷ ಕಟ್ಟಿದ್ರೇನೆ ಇದು ಕೊಡೋದು, ಪೇಷಂಟ್
5 ಲಕ್ಷ. ಪೇಷಂಟ್
ಡಿಸ್ಚಾರ್ಜ್.
ಡಿಸ್ಚಾರ್ಜ್ ಮಾಡೋದು ಅಂತ. ಇವಾಗ ಇವ್ರು ಏನ್ ಹೇಳ್ತಾ ಇದ್ದಾರೆ, ಡಿಸ್ಚಾರ್ಜ್ ಮಾಡ್ಕೊಂಡು ನಾವು ಬೇರೆ ಆಸ್ಪತ್ರೆಗೆ ನೀವು 5 ಲಕ್ಷ ಕಟ್ಬಿಟ್ಟು ನೀವು ಹೋಗಿ ಅಂತ ಹೇಳ್ತಾ ಇದ್ದಾರಂತೆ. ಅದಕ್ಕೆ ನಾವು KRS ಪಕ್ಷದಿಂದ ನಾನು ಪುಷ್ಪ, ಇಲ್ಲಿ ಮಹದೇವಪುರ ಕಾರ್ಯದರ್ಶಿ, ಮತ್ತೆ ನಾರಾಯಣ ಸ್ವಾಮಿ, ಇನ್ನೊಬ್ರು ನಾರಾಯಣ ಸ್ವಾಮಿ ಇವರು ಕಾರ್ಯದರ್ಶಿ, ಮತ್ತೆ KR Puram ಪ್ರಧಾನ ಕಾರ್ಯದರ್ಶಿ, ಮತ್ತೆ ಇವರು ರೈತ ಸಂಘ ನಾಗರಾಜ್
ರೈತ ಸಂಘ ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು
ರಾಜ್ಯ ಉಪಾಧ್ಯಕ್ಷರು ನಾಗರಾಜ್ ಆಚಾರ್ ಅವರು ಬಂದಿದ್ದಾರೆ, ಮಂಜುನಾಥ್ KR Puram ಸೈನಿಕ ಇವರು.
ರಮೇಶ್.
ನಾವೆಲ್ಲ ಬಂದು ಡಾಕ್ಟರ್ಗಳ ಹತ್ರ ಎಲ್ಲ ಮಾತಾಡಿ, ಸೀನಿಯರ್ ಡಾಕ್ಟರ್ ಹತ್ರನ ಅವರೇ ಬಂದು ಅರ್ಧ ಗಂಟೆ ಮಾತಾಡಿ ತುಂಬಾ ರಿಕ್ವೆಸ್ಟ್ ಮಾಡಿದೀವಿ. ಅವರು ಓಕೆ, ನೀವು ಬಿಲ್ ಸೆಕ್ಷನ್ ಅಲ್ಲಿ ಹೋಗಿ ಮಾತಾಡಿ ಅಂತ ಹೇಳಿದ್ರು. ಅದು ಬಿಲ್ ಸೆಕ್ಷನ್ ಇನ್ಚಾರ್ಜ್ ಅವರು ನಮ್ಗೆ ಇನ್ನ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದಾರೆ. ನಾವು ವೆಯ್ಟ್ ಮಾಡಿಕೊಂಡು ಬರೀ 50,000, 5 ಲಕ್ಷ ಕಟ್ಟಬೇಕಾಗಿರೋದು ಬರೀ 50,000 ಮಾತ್ರ ನಮ್ಗೆ ಸಾಧ್ಯ ಅಂತ ನಾವು ಮಾತಾಡ್ಬಿಟ್ಟು ನಾವು ಇವಾಗ ಲೈವ್ ಮಾಡಿ ಮತ್ತೆ ಅರ್ಧ ಗಂಟೆ ಆದ್ಮೇಲೆ ಮತ್ತೆ ನಾವು ಹೋಗ್ತೀವಿ ಒಳಗಡೆ. ಏನ್ ಹೇಳ್ತಾರೋ ನಾವು ಕೊಡೋದು ಬರೀ 50,000 ಮಾತ್ರ. ಧನ್ಯವಾದಗಳು. ಇವಾಗ ನಮ್ಮ ಮಹದೇವಪುರ ಕಾರ್ಯದರ್ಶಿ ಮಾತಾಡ್ತಾರೆ.
ಕಟ್ ಮಾಡ್ಬಿಡೋದು, ಸ್ಟಾರ್ಟ್ ಮಾಡು. ಬಂಧುಗಳೇ, ನನ್ನ ಹೆಸರು ನಾರಾಯಣ ಸ್ವಾಮಿ. ನಾನು ಮಹದೇವಪುರ ವಿಧಾನಸಭಾ ಕ್ಷೇತ್ರದ KRS ಪಾರ್ಟಿಯ ಒಬ್ಬ ಸೈನಿಕ. ಬಂಧುಗಳೇ, ಇವತ್ತು ವಿಚಾರ ಏನಪ್ಪಾ ಅಂದ್ರೆ, ಕೊಪ್ಪಳದಿಂದ ಬಂದು ಇಲ್ಲಿ ಸುಗ್ಗಿಯಲ್ಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ಕೊಂಡಿದ್ದ ಅವನು ಏನೋ ಬಿದ್ದೋಗಿ ಹಾರ್ಟ್ ಬ್ಲಾಕ್ ಆಗಿ ಮಣಿಪಾಲ್ ಹಾಸ್ಪಿಟ್ಲ್ಗೆ ಬಂದು ಅಡ್ಮಿಟ್ ಆಗಿದ್ದಾನೆ. ಅವ್ರ ಫ್ರೆಂಡು ನನಗೆ ಫೋನ್ ಮಾಡಿ ಹೇಳ್ದ, ಸರ್ ನಮ್ದು ಹಿಂಗಾಗ್ಬಿಟ್ಟಿದೆ ನನ್ನ ತಮ್ಮಂದು, ಬನ್ನಿ ಅಂತ ಹೇಳಿ ಬಂದಿದ್ದೀನಿ. ಬಂದು ಇಲ್ಲಿ ನೋಡಿದಾಗ 7 ಲಕ್ಷ ಬಿಲ್ ಹಾಕಿದ್ದಾರೆ, 7.5 ಲಕ್ಷ ಬಿಲ್ ಹಾಕಿದ್ದಾರೆ.
7.5.
ಅದರಲ್ಲಿ 1 ಲಕ್ಷ ಅವರು ಕೂಲಿನಾಲಿ ಮಾಡಿ, ಬಡವರು, ತುಂಬಾ ಬಡವರು ಅವರು, 1 ಲಕ್ಷ ಕಟ್ಟಿದ್ದಾರೆ. 1 ಲಕ್ಷ ಇನ್ಸೂರೆನ್ಸು ಅಂತ ಹೇಳಿದ್ದಾರೆ, ಅದು 2 ಲಕ್ಷ ಅಂತ ಹೇಳ್ತಾ ಇದ್ದೀವಿ. ಅದರಿಂದ ಇಲ್ಲಿ ಈ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ IT BT ಇರೋ ಏರಿಯಾ ಇದು. ಇದರಲ್ಲಿ ಮಣಿಪಾಲು ದೊಡ್ಡವರಿಗೆ, ದೊಡ್ಡ ಶ್ರೀಮಂತರಿಗೆ ಮಾತ್ರನೇ ಇದು.
ನಮ್ಮ ಬಡವರು ಬಂದಿದ್ದೀವಿ, ಬದುಕ್ತೀವಿ ಅಂತ ಒಂದು ಆಸೆಯಿಂದ ಬಂದಿದ್ದೀವಿ. ಅದರಿಂದ ಅವರು ಬಡವರಾಗಿ ತುಂಬಾ ನೊಂದಿದ್ದಾರೆ. ನೊಂದಿರೋ ಜೀವಕ್ಕೆ KRS party ಯಾವತ್ತೂ ಬೆನ್ನಿಂದೆ ಇರುತ್ತೆ. ಇದರ ಉದ್ದೇಶ ನಮ್ಮ KRS ಪಾರ್ಟಿಯ ಸಂಸ್ಥಾಪಕರಾದ ರವಿ ಕೃಷ್ಣಾರೆಡ್ಡಿ ಅಣ್ಣನವರು ಯಾವುದೇ ಸಮಸ್ಯೆ ಆದ್ರೂ KRS ಪಾರ್ಟಿಯವರು ಮುಂದೆ ನಿಂತ್ಕೊಂಡು ಅದನ್ನ ಆ ಸಮಸ್ಯೆನ ಬಗೆಹರಿಸ್ತಾರೆ. ಅದರಿಂದ ಇವತ್ತು 7.5 ಲಕ್ಷದಲ್ಲಿ 2 ಲಕ್ಷ ಕಟ್ಟಿ 5.5 ಲಕ್ಷ ಮನ್ನಾ ಮಾಡಿದ್ದೀವಿ. ಇದು ನಮ್ಮ KRS ಪಾರ್ಟಿಯಿಂದ ಕೊಪ್ಪಳದ ಒಬ್ಬ KRS party ಸೈನಿಕನಿಗೆ ನಾವೆಲ್ಲ ಸಪೋರ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ KRS party ಒಂದು ಟೀ ಶರ್ಟ್ ಹಾಕೊಂಡು ಒಂದು ಮೆಂಬರ್ಶಿಪ್ ಆಗಿ ನೀವು ರಾಜ್ಯದಲ್ಲಿ ಎಲ್ಲೇ ಹೋಗಿ ಬಡವರಿಗೆ ಸಹಾಯ ಮಾಡಿ, ನ್ಯಾಯದ ಪರ ನಿಂತ್ಕೊಳ್ಳಿ, ಅನ್ಯಾಯದ ಪರ ಹೋರಾಡಿ ಅಂತ ಹೇಳ್ತಾ ನಾನು ನಮ್ಮ KRS ಪಾರ್ಟಿಯವರು ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ KR ಪುರ ಆಗ್ಬೋದು, ಸರ್ವಜ್ಞನಗರ ಆಗಿರ್ಬೋದು, ಪುಲಕೇಶಿ ನಗರ ಆಗಿರ್ಬೋದು, ಮಹದೇವಪುರ ಆಗಿರ್ಬೋದು, ಎಲ್ಲ ಸದಸ್ಯರುಗಳು ಸೇರ್ಕೊಂಡು ಇವತ್ತು ಅಭಿಯಾನ ಮಾಡ್ತೀವಿ. ಏನಂತ ಎಲ್ಲಾ ಕಡೆ ಅವೇರ್ನೆಸ್ ಮಾಡ್ತೀವಿ. ಭ್ರಷ್ಟ ನಿರ್ಮೂಲನೆ, ಲಂಚ ನಿರ್ಮೂಲನೆ ಅಂತ ನಾವು ಇವತ್ತು ಪಣತಟ್ಟು ನಿಂತಿದ್ದೀವಿ ಮಹದೇವಪುರ ಕ್ಷೇತ್ರದಲ್ಲಿ. ಮುಂದಿನ ದಿನಗಳಲ್ಲಿ ಈ KRS ಪಾರ್ಟಿಯನ್ನು ರಾಜ್ಯ ಹಾಗೂ ಕೇಂದ್ರ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ ನಾವೆಲ್ಲ ಭಾವಿಸುತ್ತಾ ಜೈ KRS party, ಜೈ ರವಿ ಕೃಷ್ಣಾರೆಡ್ಡಿ,
ಜೈ KRS party,
ಜೈ ರವಿ ಕೃಷ್ಣಾರೆಡ್ಡಿ ಅವರಿಗೆ, KRS party Ravi Krishna ಅವರಿಗೆ, KRS party ಗೌರವ ಅಧ್ಯಕ್ಷರಿಗೆ, KRS party
ಜೈ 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 ಜೈ. ಮಾತಾಡು, ಲೈವ್ ಮಾಡು, ಲೈವ್ ಅವನ ಮಾತಾಡೋಣ.
ಕಟ್ ಮಾಡಬೇಡಿ, ಕಟ್ ಮಾಡಬೇಡಿ.
ನಮಸ್ತೆ ಬಂಧುಗಳೇ, ನಮ್ಮ ಹೆಸರು ನಾಗರಾಜಾಚಾರ್ಯ ಅಂದ್ಬಿಟ್ಟು ನಾವು KRS ಪಾರ್ಟಿಯ ಬೆಂಗಳೂರು ಜಿಲ್ಲಾ ಉಪಾಧ್ಯಕ್ಷರು, ರೈತ ಘಟಕದ ಉಪಾಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ನೋಡ್ರಿ ಬಂಧುಗಳೇ, ಇಲ್ಲಿ ನಮ್ಮ ನಮ್ಮ ಮಹದೇವಪುರ ಊರಿನ ನಮ್ಮ ನಾರಾಯಣ ಸ್ವಾಮಿ, ಪಿಳ್ಳಿ ನಾರಾಯಣ ಸ್ವಾಮಿ ಅಂತ, ಆಮೇಲೆ ನಮ್ಮ ದಿನ್ನೂರು ನಾರಾಯಣ ಸ್ವಾಮಿ ಅಂದ್ಬಿಟ್ಟು, ನಮ್ಮ ಪುಷ್ಪಕ ಅವರು ಅಂದ್ಬಿಟ್ಟು, ನಮ್ಮ ಊಡಿ ಪುಷ್ಪಕರು ಅಂತ, ನಮ್ಮ ಕೇರ್ಪುರ ಶ್ರೀನಿವಾಸನವರು ಅಂತ ಹೇಳ್ಬಿಟ್ಟು, ಮತ್ತೆ ರಮೇಶ್ ಅಣ್ಣ ಅಂತ ಹೇಳ್ಬಿಟ್ಟು, ಎಲ್ಲ ನಮ್ಮ ಪಾರ್ಟಿಯವರು, ಮತ್ತೆ ನಾವಿಲ್ಲಿ ಮತ್ತೆ ಉಳಿದಿರುವಂತೆಲ್ಲ ನಮ್ಮ ಸೈನಿಕರು.
ರಮೇಶ್ ಅಣ್ಣ, ಇದೆಲ್ಲ ಇದು
ಏನಪ್ಪ ಆಗಿದೆ ಅಂದ್ರೆ, ಇವ್ರು ಇಲ್ಲಿಂದ 7 ಕಿಲೋಮೀಟರ್ ದೂರದಲ್ಲಿರುವಂತ ಹುಡುಗ ಬಂದು ಇಲ್ಲಿ ಏನ್ ಕೆಲಸ ಮಾಡ್ತಾರೆ ಹುಡುಗ? ನಿಮ್ಮ ಹುಡುಗ ಜೊಮ್ಯಾಟೊ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ. ಹುಡುಗನಿಗೆ ಆಕಸ್ಮಿಕವಾಗಿ ಬಿದ್ದೋಗ್ಬಿಟ್ಟು ಅವನಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ಮಣಿಪಾಲ ಅರ್ಜೆಂಟ್ಗೆ ಬಂದು ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ ಏನಪ್ಪ ಆಗಿದೆ ಅಂತಂದ್ರೆ, ಅಡ್ಮಿಟ್ ಮಾಡಿದಕ್ಕೆ ಎಷ್ಟು ದಿನ ಆಗಿದೆಯಪ್ಪ?
2 ಡೇಸ್ ಇಂದ ಇವತ್ತಿಗೆ 7.5 ಲಕ್ಷ ಬಿಲ್ ಮಾಡಿದ್ರು. ಅವನು ಬಡವ ಕೂಲಿ ಕಾರ್ಮಿಕ. ಮಾಡಿದಾಗ 2 ಲಕ್ಷ ರೂಪಾಯಿ ಅವ್ರ ಹತ್ರ ಹಣ ಇತ್ತು. 2 ಲಕ್ಷ ರೂಪಾಯಿ ಹಣ ಅಡ್ಜಸ್ಟ್ ಮಾಡಿ ಅಲ್ಲಿ ಸಾಲ ಮಾಡಿ ತಂದೆ ಬಂದು ಕಟ್ಟಿ ವ್ಯವಸ್ಥೆ ಮಾಡಿದ್ರು. ಈಗ 7 ಲಕ್ಷದಲ್ಲಿ ಅವ್ರ ಹತ್ರ ಕಾಸು ಕಟ್ಟೋದಕ್ಕೆ ಕಾಸಿಲ್ಲ, ಮನುಷ್ಯ ಉಳಿಯೋದು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಏನ್ ಮಾಡಿದ್ರಿ, ನಮ್ಮ KRS party ಕಡೆಯಿಂದೆಲ್ಲ ಹೋಗಿ ಮಾತುಕತೆ ಮಾಡಿ ಇನ್ನು ಅವ್ರ ಹತ್ರ 50,000 ಇಲ್ಲ, 7 ಲಕ್ಷ ಅವ್ರ ಕಡೆ ಸೇರಿದೆ, ಇನ್ನು 50,000 ವ್ಯವಸ್ಥೆ ಮಾಡಿ ಕೊಡಂಗೆ ಮಾತಾಡಿ ಈ ಹಾಸ್ಪಿಟ್ಲಿಂದ ಜಯದೇವ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡೋ ತರ ಮಾತಾಡಿದ್ದೀರಿ. ದಯವಿಟ್ಟು ಇದಕ್ಕೆ ಎಲ್ಲಾ ಬಂಧುಗಳು ಒಪ್ಪಿಗೆ ಕೊಟ್ಟು ನಮ್ಗೆ KRS party ಕಡೆಯವರೆಗೆ ಜೈ ಹೇಳ್ತಾ
ಜೈ KRS party,
ಜೈ KRS ಪಾರ್ಟಿಗೆ, ರವಿ ಕಿಶನ್ ರೆಡ್ಡಿ ಅವರಿಗೆ.
ಜೈ KRS, ಜೈ. ಜೈ.
ಆ ಹುಡುಗ ಅವರಪ್ಪ ತುಂಬಾ ನೋಡಿ ತುಂಬಾ ನೊಂದ್ಬಿಟ್ಟಿದ್ದಾರೆ. ಆತ ನೊಂದಿ ಇವತ್ತು ಕೈ ಮುಗಿದು ನಮ್ಗೆ ಸಹಾಯ ಮಾಡಿ ಸ್ವಾಮಿ ನಿಮ್ಮ KRS party ಅಂತ ನಮ್ಮ ಹತ್ರ ಬಂದಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ನಾವು ಸರ್ಕಾರನ ರಚನೆ ಮಾಡೋಷ್ಟು ಸಹಾಯ ಮಾಡ್ತೀವಿ ಹಾಗೂ ಬಡವರ ಪರ ರೈತರ ಪರ ನಿಂತ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಈ ಪಾರ್ಟಿ ಬಂದು ಗಾರೆ ಕೆಲಸ ಮಾಡುವಂತ ಕೂಲಿ ಕಾರ್ಮಿಕ, ಇಂಥ ಬಡವರಿಗೆಲ್ಲ ಅನ್ಯಾಯ ಆಗಬಾರ್ದು, ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನನ್ನ ಮನವಿ ಸರ್.
ನಮಸ್ಕಾರ.
ಜೈ KRS party.
ಜೈ.
ಆಶೀರ್ವಾದ. ಇದು ಸಪ್ರೇಟ್.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು KR Puram ಪಕ್ಷ, KR Puram ವಿಧಾನಸಭಾ ಕ್ಷೇತ್ರದಿಂದ ಬರ್ತಾ ಇದ್ದೀನಿ, ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ.
ಒಂದ್ ನಿಮಿಷ ಅಕ್ಕ, ಲೈವ್ ಆಗ್ತಾ ಇದೆಯಾ ಅಕ್ಕ?
ಒಂದು ಲೈವ್.